ಸರ್ ನಮಸ್ತೆ.
ನಮಸ್ತೆ ಸರ್.
ಹಾಂ ಸರ್, ಮೊನ್ನೆ ಒಂದು ವೀಡಿಯೋಲಿ ಮಾತಾಡಿದ್ರಿ ತಾವು.
ಹೌದು,
ಸ್ವಲ್ಪ ನಿಮಗೆ ಬೇಬಿ ಕಮಿಟಿಲಿ ಆಗಿರೋ ಸ್ವಲ್ಪ ನೀವು ಪ್ರೈಸ್ ಆಗಿಲ್ಲ ಅನ್ನೋ ದುಃಖದಲ್ಲಿ ಸ್ವಲ್ಪ ನೀವು ಆವೇಶದಲ್ಲಿ ಮಾತಾಡಿದ್ದೀರಾ.
ಖಂಡಿತ
ಕೆಲವು ಭಾಗದ ರೈತರಿಗೆ ಸ್ವಲ್ಪ ನೋವಾಗಿದೆ ಮನಸ್ಸಿಗೆ ನೀವು ಮಾತಾಡಿದ ರೀತಿ.
ಹೌದು, ಇರ್ಬೋದು
ಇದ್ರ ಬಗ್ಗೆ ಏನು ಹೇಳಕ್ಕೆ ಬಯಸ್ತೀರಾ ಸರ್ ನೀವು?
ಸರ್. ನಾನು ದೊಡ್ಡ ಬಸ್ತಿ ವೆಂಕಟೇಶ್ ಅಂತ ಹೇಳಿ.
ಹ್ಞೂ.
ಆಮೇಲೆ ನಾನೊಂದು ವಿಚಾರ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ನಮ್ಮ ರೈತರಿಗೋಸ್ಕರ, ರೈತರಿಗಾಗಿ ಹುಟ್ಟಿರುವಂಥ ನಮ್ಮ ಯಾರೋ ಶಾಸಕರಾಗಿರೋ, ಮೊದಲು ರೈತರ ಸಂಘದ ಅಧ್ಯಕ್ಷರಾಗಿದ್ದವರು ಪುಟ್ಟಣ್ಣಯ್ಯರು. ಆಲ್ರೆಡಿ ಅವರು, ನಾನು ಇವತ್ತೇ ಅಲ್ಲ, ಈ ವಿಡಿಯೋನೇ ಅಲ್ಲ, 4-6 ವರ್ಷದಿಂದ ಅವ್ರ ಬಗ್ಗೆಲಿ ಆ ಜಾತ್ರೆ ಈ ದನ ಹೋದಾಗ್ಲಿಂದ ಅಂತ ಅಲ್ಲ, ನಾವು ಅಲ್ಲೆಲ್ಲ ನಮಗೆ ರಿಲೇಷನ್ ಅವ್ರೆ, ಕಾಲದಿಂದನೂ 3-4 ತಲೆಮಾರಿನ ಸಂಬಂಧಗಳು ಅವ್ರೆ. ನಾನು ಅಲ್ಲೇ ಇದ್ದಂಥ ಜಾತ್ರೆ ನಾನು ನೋಡಿದ್ದೀನಿ, ಬೇಬಿ ಜಾತ್ರೆನ. ಅರ್ಥ ಇದ್ರಾ? ಬೇಬಿ ಜಾತ್ರೆ ಅಂದರೆ ಮೊದಲಿಗೆ ಹೆಣ್ದನಿಗೆ ಪ್ರಾಶಸ್ತ್ಯ ಜಾಸ್ತಿ ಇತ್ತು. ಅಲ್ಲೆಲ್ಲ ಚಿಕ್ಕ ಪುಟ್ಟ ದನ ಕಟ್ಟೋರು ಸರ್, ಒಂದು 20-25 ವರ್ಷದಿಂದ ನಾನು ಕಂಡಂಗೆ. ಅದಾದ ನಂತರ ಇವರು ಯಾರೋ ನಮ್ಮ ಪುಟ್ಟಣ್ಣಯ್ಯರು ಪಾಪ ತೀರೋಗೋರೆ ಎಲ್ಲ. ಈ ಸರ್ ಎಂ ವಿಶ್ವೇಶ್ವರನ್ ಯಾವ ರೀತಿ ನಮ್ಮ ಮಂಡ್ಯದ ಭಾಗದ ಜನ, ಮೈಸೂರು ಭಾಗದ ಜನ ಯಾವ ರೀತಿ, ಇಡೀ ನಮ್ಮ ಕರ್ನಾಟಕದ ಜನತೆ ಯಾವ ರೀತಿ ಅವ್ರಿಗೆ ಒಂದು ಫೋಟೋ ಮಡಿಕೊಂಡು ಪೂಜೆ ಮಾಡ್ತಾರೋ, ಆ ರೀತಿ ನಮ್ಮ ರೈತರಿಗೋಸ್ಕರ ಶ್ರಮ ಪಟ್ಟಂಥ ಜೀವಿ ಪುಟ್ಟಣ್ಣಯ್ಯವರು. ಅವ್ರ ಸಾರಥ್ಯದಲ್ಲಿ ನಾನು ಕಂಡಂಥ ಮಾತು, ನಾನು ನೋಡಿದಂಥ ಸತ್ಯ. ಅಂದಿನ ಕಾಲದಲ್ಲಿ ರೈತರಿಗೋಸ್ಕರ ಹೋರಾಟ ಮಾಡಿ ಆಯಪ್ಪ ಇವತ್ತು ಮಣ್ಣಿಗೆ ಮಣ್ಣಾಗೋರೆ ಅವರು. ಆದ್ರೂ ಇವತ್ತು ಗಾಳಿ ರೂಪದಲ್ಲೋ ಇನ್ನೊಂದು ದೈವ ಭಕ್ತ ರೂಪದಲ್ಲೋ ದೈವ ಅಂತ ನಾನು ಅನ್ಕೊಂತೀನಿ, ದೇವ್ರ ರೂಪದಲ್ಲಿ ಅವರೇ ಇವತ್ತು. ಅದೇ ಅದನ್ನು ನಮ್ಮ ತಂದೆಯವ್ರು ಮಾಡೋರೆ ಅಂತೇಳಿ ಅವ್ರ ಮಗಾರು ಮೇಲ್ಕೋಟೆ ಕ್ಷೇತ್ರದಲ್ಲಿ ನಿಂತು ನಮ್ಮ ರೈತರುಗಳಿಗೆಲ್ಲ ಒಳ್ಳೇದು ಮಾಡ್ತಾವ್ರೆ. ನಾನು ಅವ್ರ ಬಗ್ಗೆಯಲ್ಲಿ ಯಾವುದೇ ಕಾರಣದಲ್ಲಿ ಬಸವಣ್ಣನ ಇಟ್ಕೊಂಡಿದ್ದೀನಿ. ನಮಗೆ ತಾಯಿ, ತಂದೆ, ಬಂಧು ಬಳಗ, ಅಣ್ಣ, ತಮ್ಮ, ಇನ್ನೊಂದು ಮತ್ತೊಂದು ಎಲ್ಲ ಈ ಬಸವಣ್ಣನೇ ಸತ್ಯ. ಮುಕ್ಕೋಟಿ ದೇವರಿರುವಂಥ ವಸ್ತು ಬಸವಣ್ಣ. ಈ ಬಸವಣ್ಣನ ಮುಂದೆ ನಾನು ಸುಳ್ಳು ಹೇಳಕ್ಕೆ ಇಷ್ಟಪಡಲ್ಲ. ನನಗೆ ಇದ್ರ ನಾನು ಮಾತಾಡಿದ್ದೀನಿ ಆವೇಶದಿಂದ, ಇಲ್ಲ ಅಂತಲ್ಲ, ಯಾಕೆಂದರೆ ನನಗೆ ತುಂಬ ನೋವಾಗದೆ. ಕಾರಣ ಇಷ್ಟೇ, 5-6 ವರ್ಷದಿಂದ ನಾವು ಬೇಬಿ ಬೆಟ್ಟ ಮಾಡ್ತಾ ಇದ್ದೀವಿ. ಯಾಕೆಂದರೆ ಇವ್ರ ಸಾರಥ್ಯದಲ್ಲಿ ಅವತ್ತು MLA ಪುಟ್ಟರಾಜರಾಗಿರ್ಬೋದು, ರಾಜಕೀಯ ವಿಚಾರದಲ್ಲಿ ಪುಟ್ಟಣ್ಣಯ್ಯರಾಗಿರ್ಬೋದು, ಅವ್ರ ಮಗ ದರ್ಶನ್ ಪುಟ್ಟಣ್ಣಯ್ಯರಾಗಿರ್ಬೋದು, ಜಾತ್ರೆ ತುಂಬ ಚೆನ್ನಾಗಿ ನಡ್ಸ್ಕೊಂಡು ಬರ್ತಾವ್ರೆ ಕಾಲದಿಂದನೂ ಒಂದು ಸುಮಾರು ವರ್ಷಗಳಿಂದ. ಚಿನ್ನ ಅನ್ನೋದು ಇಟ್ಟು ಇಡೀ ದೇಶದ ಜನ, ನಮ್ಮ ರಾಜ್ಯದ ಜನ ಬರೋ ಇದು ಮಾಡಿ, ಆಮೇಲೆ ಅವ್ರಿಗೆ ಏನು ಅನುಕೂಲತೆ ಬೇಕೋ ಅದನ್ನೆಲ್ಲ ಸಾಕಷ್ಟು ನಾವು ಕಣ್ಣಿಂದ ನೋಡಿದ್ದೀವಿ. ಇದೇ ಬೇಬಿಲ್ ಕುತ್ಕೊಂಡು ನಾವು ಮಾತಾಡಿದ್ದೀವಿ, ಕೆಲವು ಸ್ನೇಹಿತರೆಲ್ಲ ಸೇರಿ, ಮೈಸೂರು ಭಾಗದವರು, ಬೆಂಗಳೂರು ಭಾಗದವರು, ಮಂಡ್ಯದ ಭಾಗದವರು, ನಮ್ಮ ರೈತರುಗಳೆಲ್ಲ ಸೇರಿ ನಮ್ಮ ಚಪ್ರದಲ್ಲೇ ಮಾತಾಡಿದ್ದೀವಿ. ಕಾರಣ ಇಷ್ಟ ಸರ್, ನನಗೆ ಬೇಜಾರಾಗಿದ್ದು ಒಂದೇ ಕಾರಣ, ಇನ್ನೇನೂ ಇಲ್ಲ. ನಾವು ರೈತರಾಗಿ ನೋಡಿ, ಎರಡೆತ್ತು ಇವತ್ತು ರಾಜ್ಯಕ್ಕೆ ಯಾರಾದರೂ ತೊಗೊಂಡೋಗ್ಲಿ ಸರ್, ನನಗೆ ಸತ್ಯವಾಗ್ಲೂ ಹೇಳ್ತೀನಿ, ನಮ್ಮ ಅಪ್ಪನ ಒಡವೆ ಆಗಿದ್ರೆ ದೇವ್ರ ದಾರಿ ಕೊಡ್ತಾನೆ. ನಾವು ನಿಜವಾಗಿ ಬದುಕಿದ್ರೆ ನಾವು ಅಪ್ಟ ರೈತರು, ರೈತರಲ್ಲೇ ಅಪ್ಟ ರೈತರು ಸರ್. ಎಲ್ಲರೂ ರೈತರೇ ನಮ್ಮ ಬೆಂಗಳೂರು ಭಾಗದಲ್ಲಿ. ಇವತ್ತೆಲ್ಲ ಜಮೀನು ಕಳ್ಕೊಂಡವ್ರೆ, ಇರೋರು ಅವ್ರೆ, ಇಲ್ದಿರೋರು ಅವ್ರೆ. ಇವತ್ತು ಮಂಡ್ಯ ಸೀಮೆಯಲ್ಲಿ ಮಾಡ್ಬೋದಾಗಿತ್ತು ಈ ವ್ಯವಹಾರನ, ನಮ್ಮ ಬೆಂಗಳೂರು ಸೀಮೆಯಲ್ಲೇ ಇದ್ದು ನಮ್ಮ ರೈತರುಗಳು ಕೆಲವ್ರು ಮಾಡ್ತಾವ್ರೆ. ಇವತ್ತು ಎಲ್ಲ ಕೊಂಡು ಮೇಯಿಸ್ತಾ ಇರೋವಂಥ ಕಾಲ ಇದು. ನೋಡಿ, ಕಂಡೋರ್ ಜಾಗದಲ್ಲಿ ನಾವು ಬೇರೆಯವ್ರ ಜಾಗ ನಮ್ಮ ಎಲ್ಲ ಸೈಟ್ಗಳಾಗೋದು. ನಮಗೆ ಕೆಲವೊಂದು ಭಾಗದಲ್ಲಿ ಆಸ್ತಿ ವಿಚಾರದಲ್ಲಿ ಮೋಸ ಆಗಿರೋದ್ರಿಂದ ಅಲ್ಲಿ ದನ ಕಟ್ಟಿ ಮೇಸಕ್ಕೆ ಅನುಕೂಲ ಇಲ್ಲ ಅಂತೇಳಿ ಇದು ಬಂದು ನಾನು ಈ ಜಾಗನ ಲೀಸ್ಗೆ ಹಾಕಿಸ್ಕೊಂಡು ವರ್ಷಕ್ಕೊಂದು ಲಕ್ಷ ಬಾಡಿಗೆ ಕೊಟ್ಕೊಂಡು ಪ್ರತಿಯೊಂದು ಸರ್, ಪ್ರತಿಯೊಂದು ಕೊಂಡು ಮೇಯಿಸ್ತಾ ಇದ್ದೀನಿ. ಆಮೇಲೆ ಇಷ್ಟು ದಪ್ಪ ಎತ್ತು ಸರ್, ಸಾಕಿರೋರು ಗೊತ್ತು ಅದ್ರ ಅನುಭವ. ನಮ್ಮ ರೈತರುಗಳು ಚಿಕ್ಕವು ಕಟ್ಟವ್ರೆ, ದೊಡ್ಡವು ಕಟ್ಟವ್ರೆ, ಅದನ್ನು ಸಾಕಿ ಅನುಭವ ಪಟ್ಟವರಲ್ಲ. ಒಂದು ಎತ್ತು ಬಣ್ಣ ಬರಬೇಕಾದ್ರೆ ಏನು ಮಾಡಬೇಕು, ಎಷ್ಟು ತಿಂಡಿ ತಿಂತದೆ, ಎಷ್ಟು ಸರಿ ಮೆಲ್ಕಾಗ್ತದೆ, ಏನು ಮಾಡ್ತದೆ, ಜಾತಿ ಎತ್ತು ಯಾವುದು, ನೀತಿ ಎತ್ತು ಯಾವುದು, ಅದನ್ನ ಯಾವ ರೀತಿ ನೋಡಿ. ಸತತವಾಗಿ ಇದು ಬೇಬೆ ತಿಮ್ಮನಕೊಪ್ಪಲಲ್ಲಿ ಇದ್ದಂಥ ಎತ್ತು ಇದು 7 8, ಇದು 8ನೇ ಎತ್ತು ನಮ್ಮ ಎತ್ತು ಕೂಟ ಆಗಿರೋದು. ಆದರೂ ನಾವು 2 ವರ್ಷದಿಂದ ಮಡಿಕೊಂಡು ಎತ್ತು ಕಂಡಿಡ್ತಾ ಇಲ್ಲ ಸರ್. ಯಾರೇ ಆಗಲಿ ಇದು ಯಾವ ಎತ್ತಂದು ಹಾಕಿದ್ರಿ ಅಂತ ತುಂಬ ಜನ ಖುಷಿ ಪಡ್ತಾವ್ರೆ. ಅಲ್ಲಿ ಸೆಲೆಕ್ಷನಲ್ಲಿ ನಮ್ಮ ಇವರು ನಮ್ಮ MLA ಶಾಸಕರು ದರ್ಶನ್ ಪುಟ್ಟಣ್ಣಯ್ಯರು ಅವ್ರು ಯಾರು ಇದ್ರ ಕೈವಾಡ ಇಲ್ಲ ಅಂತ ನನಗೆಲ್ಲ ವಿಚಾರ ತಿಳಿತು. ಒಂದು ಜಾತ್ರೆ ಮಾಡ್ಬೇಕಾದ್ರೆ ತುಂಬ ಶ್ರಮ ಅದೇ ಅಂತಲೂ ತಿಳಿದದೆ ನಮಗೆ. ಇವತ್ತು ಅಂಥ ಜಾತ್ರೆನ ಮೆರುಗ್ ತಂದು ಕೊಟ್ಟವ್ರ ತಂದೆರೇ ಆಗಿರ್ಬೋದು, ಅವರೇ ಆಗಿರ್ಬೋದು, MLA Puttaraj ಅವರೇ ಆಗಿರ್ಬೋದು, ಇವಾಗ ಹಾಲಿ ಮಾಜಿ ಆಗಿರ್ಬೋದು, ಅವರೆಲ್ಲ ಸೇರಿ ಶ್ರಮ ವಹಿಸವ್ರೆ. ನನಗೆ ಇದರಲ್ಲಿ ಮಾತಾಡೋಕೆ ಆವೇಶ ಬಂದಂಥ ಕಾರಣ ಇಷ್ಟೇ. ನನಗೆ ಯಾರು ಬೆನ್ನಿಂದನೂ ಇಂಥದ್ದು ಮಾತಾಡಪ್ಪ ಅಂತ ನನಗೆ ಹೇಳ್ಕೊಟ್ಟವ್ರಲ್ಲ, ನಾನು ಇವತ್ತಲೋನಲ್ಲ. ನಾನು ನೂರಾರು ವರ್ಷ ಬದುಕಿ ನಮ್ಮ ರೈತರುಗಳು ಸತ್ತಂಥವ್ರಿಗೆ ಇವತ್ತಿನವರೆಗೂ ಅವರು ಕಷ್ಟ ಸುಖಕ್ಕೆ ನಾನು ಹೋಗ್ತಾ ಇದ್ದೀನಿ, ಅವರು ನಮ್ಮ ಕಷ್ಟ ಸುಖಕ್ಕೆ ಬರ್ತಾವ್ರೆ. ಇವತ್ತು ಆನೆ ಅಂತ ಎರಡು ಎತ್ತು ಮಡಿಕೊಂಡು ನಾವು ಇಷ್ಟು ದೂರದಿಂದ 150 ಕಿಲೋಮೀಟ್ರಿಂದ ಹೋದ್ವಲ್ಲ, ಇಷ್ಟೆಲ್ಲ ಶ್ರಮ ಪಟ್ಟಾಗ್ಲು ಹತ್ರ ಅಂತೇಳಿ ಪ್ರೈಸ್ ಕೊಡ್ಲಿಲ್ವಲ್ಲ, ಡಾಕ್ಟ್ರುಗಳೆಲ್ಲ ಇದು ಮಾಡಿದ್ರು, ಅಲ್ಲಿ ಕಮಿಟಿಲೇ ಆಗಿರ್ಬೋದು, ಡಾಕ್ಟ್ರುಗಳೇ ಆಗಿರ್ಬೋದು, ಏನೋ ವ್ಯತ್ಯಾಸ ಮಾಡಿರ್ಬೋದು. ನಮ್ಮ ಅಣ್ತಮ್ಮದಿರಿಗೆ, ನಮ್ಮ ರೈತರುಗಳಿಗೆ ಬೇರೆ ದನಗಳು ಕೊಟ್ಟವ್ರೆ, ನಮ್ಮ ಖುಷಿನೇ. ಆದರೆ ನಮಗೆ ಇಷ್ಟೆಲ್ಲ ಮಾಡಿದ್ಮೇಲೆ ಕೊಳ್ಳಿಲ್ವಲ್ಲ ಅಂತ ನಾನು ಆವೇಶದಿಂದ ಮಾತಾಡಿ ಸತ್ಯ. ಆದರೆ ಇದಕ್ಕೆ ಯಾರ್ದು ರಾಜಕೀಯವಾಗಿ ಆಗಲಿ ಆಮೇಲೆ ಒತ್ತಡಕ್ಕೆ ಆಗಲಿ ನಾನು ಮಾತಾಡ್ದವನಲ್ಲ. ಯಾರು ಇದ್ರಲ್ಲಿ ಪರ ವಿರೋಧ ಏನಿಲ್ಲ. ನಾನು ಏಕಾಂಗಿಯಾಗಿ ಮಾತಾಡ್ತಾ ಇದ್ದೀನಿ. ಅವತ್ತು ಏಕಾಂಗಿನೇ, ಇವತ್ತು ಏಕಾಂಗಿನೇ, ನಾಳೆನೂ ಏಕಾಂಗಿನೇ, ಕೊನೆವರೆಗೂ. ಕಾರಣ ಇಷ್ಟೇ, ನನಗೆ ನೋವಾಗಿತ್ತು, ಅದರಿಂದ ನಾನು ಕೆಲವೊಂದು 2-4 ಮಾತು ಉದ್ದೇಶದಿಂದ ಮಾತಾಡಿದ್ದೀನಿ. ಇದ್ರ ಬಗ್ಗೆ ಅಲ್ಲಿ ನಮ್ಮ ರೈತರುಗಳಿಗೆ ಆಗಿರ್ಬೋದು, ಯಾರಿಗೇ ಆಗಿರ್ಬೋದು, ಧಕ್ಕೆ ಬರುವಂಥ ವ್ಯಕ್ತಿತ್ವ ಆಗಿದ್ರೆ, ನನ್ನ ಮಾತಿಂದ ನೋವಾಗಿದ್ರೆ ನಾನು ಕ್ಷಮೆ ಕೇಳೋಕೆ ಇಷ್ಟಪಡ್ತೀನಿ. ಅದರಲ್ಲೂ ಎಕ್ಸ್ಪೆಷಲಿ ನಮ್ಮ ದರ್ಶನ್ ಪುಟ್ಟಣ್ಣಯ್ಯರಂಥವ್ರು MLAಗಳಿದ್ರೆ ಇಡೀ ನಮ್ಮ ರಾಜ್ಯದಲ್ಲಿ ಯಾವ್ಯಾವ ಜಾತ್ರೆ ನಡೀತಾವೋ ಇತಿಹಾಸ ಪ್ರಸಿದ್ಧವಾಗಿರುವಂಥ ಜಾತ್ರೆಗಳು ಅವ್ರಿಗೆ ನೋಡಿ ಎಲ್ಲ MLAಗಳು ಆ ಕ್ಷೇತ್ರದಲ್ಲಿ ನಿಂತು ಮಾಡಿದ್ರೆ ಸರ್, ನನ್ನಂಥ ರೈತರು, ನಾನೇ ಅಂತಲ್ಲ, ಅನೇಕ ಮೂಲೆಯಲ್ಲಿ ಕುಂತಿರೋ ಸಣ್ಣ ಪುಟ್ಟ ರೈತರುಗಳೆಲ್ಲ ಇನ್ನೂ ಇದಾಗಿ ಈಗ ಬೆಳೆಯುವಂಥ ಯೂತ್ ಹುಡುಗರೆಲ್ಲಾನು ಇನ್ನೂ ದನಿನ ಸಂತತಿ ಬೆಳೀತದೆ, ಉಳಿತದೆ.
ಸಣ್ಣ ಪುಟ್ಟ ರೈತರಿಗೂ ಒಂದು ಉತ್ತೇಜನ ಸಿಗುತ್ತೆ, ಉತ್ತೇಜನ. ಹ್ಞೂ ಹ್ಞೂ
ಆಮೇಲೆ ಇವತ್ತಿನ ಕಾಲದಲ್ಲಿ ಈ ಬಸವಣ್ಣನಿಗೋಸ್ಕರ ನಾನು ದರ್ಶನ್ ಪುಟ್ಟಣ್ಣಯ್ಯವ್ರಿಗೋಸ್ಕರ ಯಾಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡೋರಂತೆ ಅವ್ರ ಸ್ವಂತ ಫಂಡಿಂದ, ನನಗೆ ಗೊತ್ತಿಲ್ಲ ಅದು.
ಹೌದು,
ಕೆಲವೊಬ್ರು ರೈತರು ಆ ಭಾಗದವ್ರು ಹೇಳಿದ್ರು, ನೋಡಪ್ಪ ಯಾವ ಸರ್ಕಾರನೂ ಕೊಡ್ತಾ ಇಲ್ಲ, ಅವರು ತುಂಬ ಶ್ರಮಪಟ್ಟು ಮಾಡ್ತಾವ್ರೆ, ನೀನು ಈ ರೀತಿ ಮಾತಾಡಿರೋ ತಪ್ಪು ಅಂತ ನಮ್ಮ ಆ ಚಿನ್ಕುಳಿಯವರು ಮನು ಇರ್ಬೋದು, ಪ್ರದಿಯವರು ಆಗಿರ್ಬೋದು, ಇನ್ನೊಬ್ರು ಯಾರ್ಯಾರೋ ಸುಮಾರು ಜನ ಫೋನ್ ಮಾಡಿದ್ರು, 4-5 ಜನ ನನಗೆ ನಿನ್ನೆ ಮನೆಯಿಂದ.
ನಿಜ.
ಆಮೇಲೆ ಕೆಲವು ಜನ ವ್ಯಕ್ತಿಗಳು ಸ್ವಲ್ಪ ರಾಶಿಯಾಗಿ ಮಾತಾಡೋರು, ಮಾತಾಡಲಿ ಅಂತ ತೊಂದರೆ ಏನಿಲ್ಲ, ಏನು ಹೇಳಿ ಏ ಹಂಗೆ ಹಿಂಗೆ ಅಂತ ಮಾತಾಡಿದ್ರು. ಈಗ ನಾನೇನು ಹೇಳ್ತೀನಿ ಅಂದರೆ, ಎಲ್ಲ ನಮ್ಮ ಅಣ್ಣ ತಮ್ಮದಿರ, ನನಗೇನು ಯಾರೇನು ಪರ ಇಲ್ಲ ವಿರೋಧ ಇಲ್ಲ ಇದರಲ್ಲಿ. ನಾನಿವತ್ತು ಕ್ಷಮೆ ಯಾಚಿಸ್ಬೇಕು ಅಂದರೆ ಈ ಬಸವಣ್ಣನಿಗೋಸ್ಕರ, ಆಮೇಲೆ ಒಬ್ಬ ದೇವ್ರ ಮನುಷ್ಯ ಅಂತ ನಾನು ನಂಬ್ಕೊಂಡಿದ್ದೀನಿ ಅವ್ರಿಗೆ. ಯಾರಿಗೆ? ನಮ್ಮ MLA Puttanna ಮಗ ದರ್ಶನ್ ಅವರು, ದರ್ಶನ್ ಪುಟ್ಟಣ್ಣಯ್ಯವ್ರಿಗೆ ಇವತ್ತು ದೇವ್ರ ರೂಪದಲ್ಲಿ ಇಡೀ ಬಸವಣ್ಣ ದೇವ್ರಿಗೆ ಒಂದು ಮೆರುಗು ಕೊಡ್ತಾವ್ರೆ.
ಪುಟ್ಟಣ್ಣಯ್ಯವರು. ದರ್ಶನ್ ಅವರು.
ಅಂತ ಜಾತ್ರೆ ನಡಿಬೇಕಾದ್ರೆ ಕರ್ನಾಟಕಕ್ಕೆ ಇವತ್ತು ನಂಬರ್ 1 ಅದು.
ಹೌದು,
ಇನ್ನು ಮುಂದೆ ಇದೇ ರೀತಿ ನಡ್ಸ್ಕೊಂಡವರು ನಂಬರ್ 1 ಸರ್ ಅದು.
ನಿಜ.
ಕಾರಣ ನನ್ನಂಥ ರೈತರು ಸಾವಿರಾರು ಜನ ಬಂದವರಲ್ಲಿ, ಒಬ್ರಿಬ್ರಲ್ಲ ಲಕ್ಷಾಂತರ ಜನ ಬಂದವ್ರೆ. ಅದ್ರಲ್ಲಿ ನಾನೇನು ಕೊನೆಯಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾರೇ ಆಗಿರಲಿ ಕಮಿಟಿ ಮೆಂಬರ್ಗಳು, ನಾನು ಇವತ್ತು ನೋಡಿ ಸರ್ ಬಸವಣ್ಣನ ಹಿಡ್ಕೊಂಡಿದ್ದು ಸತ್ಯ ಸತ್ಯ ಸತ್ಯ. ಒಬ್ಬ ಕೆಲ್ಸಕ್ಕೆ ಬಾರದ ರೈತ ಬಂದು ಬೇಕಾದ್ರೆ ನಮ್ಮ ಮಾಗಡಿಲೇ ಆಗಿರ್ಬೋದು, ನಮ್ಮ ಕ್ಷೇತ್ರದ ಜನ ಜಾತ್ರೆಗಳಲ್ಲಿ ಮೋಸ ತಾರತಮ್ಯ ಆಯ್ತವೆ ಅಂತ ನಾನು ಬೇಬಿಗೆ ಬಂದಿದ್ದು ನಿಜ. 4-6 ವರ್ಷದಿಂದ, 4 ವರ್ಷಕ್ಕೂ ನೋಡಿ ವರ್ಷಕ್ಕೂ ನಂದು ಎತ್ತಾಗ್ತಾ ಇದೀವಿ ನಾವು 3-3 ಲಕ್ಷ 4-4 ಲಕ್ಷ ಸರ್. ಈ ಎತ್ತು 4.5 ಲಕ್ಷಕ್ಕೆ ಬಾಯಿ ಬಿಟ್ಟು ಕೇಳಿದ್ರು ಸರ್ ನನ್ನ ಹತ್ರ. ಅದು ಹೆಸರು ಕುಲ ಗೋತ್ರ ಕೇಳಿದವ್ರು ಗೊತ್ತು, ನಾವೆಲ್ಲ ಹೇಳ್ಕೊಬಾರ್ದು.
ಹ್ಞೂ, ಒಂದು ಒಂಟಿ ಹತ್ತಿಗೆ.
ಈ ಒಂಟಿ ಎತ್ತಿಗೆ 4 ವರ್ಷದಿಂದ ಸಾಧನೆ ಮಾಡಿದ್ರು ಸರ್.
ಹ್ಞೂ
ಒಂದು 7-8 ಗಿರಾಕಿ ನಾನು ಕೊಡ್ದ ಇದು 3 ರಾಜ್ಯ ಕಾಳೋ ಅಂತ ಎತ್ತು ಅಂದ್ಬಿಟ್ಟು ಈ ಎತ್ತನ್ನೇ ತಗೋಬೇಕು, ಇದ್ರ ಸಮ ಮಾಡಬೇಕು ಅಂತೇಳಿ 2 ವರ್ಷದಿಂದ ಹರಸಾಹಸ ಮಾಡಿದೀವಿ. ಅರ್ಥ ಆಯ್ತಾ? ಇವತ್ತು ನಾವು ಏನು ಶ್ರಮ ಪಟ್ಟಿದ್ದೀವಿ ಭಗವಂತನ ಗೊತ್ತು, ಈ ಬಸವಣ್ಣನ ಗೊತ್ತು. ನಾಲ್ಕೈದು ಮನುಷ್ಯರು ಏನು ಬೇಕಾದ್ರೂ ಮಾತಾಡ್ಬೋದು ನಮ್ಮ ರೈತರುಗಳು. ನಾನು ಅವ್ರ ಬಗ್ಗೆಲ್ಲೇ ಮಾತಾಡ್ಬಿಟ್ಟವ್ರೆ ಅಂತ ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ. ಇಷ್ಟೇ ನಾನು ಹೇಳೋದು. ಇವತ್ತು ಬಸವಣ್ಣನಿಗೋಸ್ಕರ, ದರ್ಶನ್ ಪುಟ್ಟಣ್ಣವ್ರಿಗೋಸ್ಕರ ನಾನು ಕ್ಷಮೆ ಯಾಚಿಸ್ತೀನಿ. ಕಾರಣ ಇಷ್ಟೇ, ಇನ್ನು ಮುಂದೆ ಯಾರಿಗೇ ಆಗಿರಲಿ ನನಗೆ ಮಾಡ್ದಂಥ ನೋವು ಯಾರಿಗೂ ಮಾಡೋಕೆ ಹೋಗ್ಬಿಡಿ. ಇಷ್ಟನ್ನ ಹೇಳಿ ನನ್ನ ಮಾತು ಎರಡು ಮಾತು ಕಳಕಳಿಯಿಂದ ಮುಗಿಸ್ತೀನಿ ಸರ್ ನಾನು.
ಧನ್ಯವಾದ ಸರ್ ಮಾಹಿತಿಗೆ. Thank you.
Okay sir. Okay.